ಕೇಂದ್ರ ಸರ್ಕಾರದ ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನಕ್ಕೆ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ್ ಮಂಡ್ಯದ ಕೌಡ್ಲೆ ಗ್ರಾಮದಲ್ಲಿಂದು ಚಾಲನೆ ನೀಡಿದರು. ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ವಿಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಕುರಿತು ಜನರಿಗೆ ಮಾಹಿತಿ ನೀಡಲಾಯಿತು.
ಮಾಡ್ಸಿಲ್ಲ. ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ ಅದು ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ ಬಡ್ಡಿ.
ಅದು ಪೆನ್ಷನ್ ಸ್ಕೀಮು ಒಂದ್ ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ
ಬಳಿಕ ಅರುಣ್ ಕುಮಾರ್, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಯೋಜನೆಗಳನ್ನು ಪ್ರತಿಯೊಬ್ಬರಿಗೂ ಪರಿಣಾಮಕಾರಿಯಾಗಿ ತಲುಪಿಸುವ ಉದ್ದೇಶದಿಂದ ಈ ಅಭಿಯಾನ ನಡೆಸಲಾಗುತ್ತಿದೆ. ಯೋಜನೆಗಳ ಬಗ್ಗೆ ಅಗತ್ಯ ಮಾಹಿತಿ ಪಡೆದು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು.
ಪ್ರೀಮಿಯಂ ಬರುತ್ತೆ. ಆ ತಿಂಗಳು ತಿಂಗಳು ನೀವು ಪ್ರೀಮಿಯಂ ಕಟ್ಕೊಂಡು ಹೋಗ್ತಿದ್ರೆ ಅರವತ್ತು ವರ್ಷ ಆದ್ಮೇಲೆ ಅದಕ್ಕೆ ಬಡ್ಡಿ ಸೇರಿಸಿ ಗೌರ್ಮೆಂಟ್ ಇಂದ ನಿಮ್ಗೆ ಪೆನ್ಷನ್ ತರ ಅಮೌಂಟ್ ಬರುತ್ತೆ. ಸೊ ಈ ತರ ಹಲವಾರು ಸ್ಕೀಮ್ಸ್ಗಳಿದೆ.
ಆರ್ಥಿಕ ಸಲಹೆಗಾರ ರಮೇಶ್, ಸೈಬರ್ ವಂಚನೆಯ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತಿದ್ದು, ಒಟಿಪಿ ಸೇರಿದಂತೆ ಯಾವುದೇ ವೈಯಕ್ತಿಕ ವಿವರಗಳನ್ನು ಫೋನ್ ಕರೆಯಲ್ಲಿ ಹಂಚಿಕೊಳ್ಳದಿರಿ. ವೈಯಕ್ತಿಕ ಮಾಹಿತಿಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳುವ ಪರಿಪಾಠ ನಿಲ್ಲಿಸಿ ಎಂದು ತಿಳಿಸಿದರು.
ಅಲ್ಲಿಗೆ ಆ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ಕೋಕ್ ಹೋಗ್ಬಾರ್ದು, ಮತ್ತೆ ನಮ್ಮ ವೈಯಕ್ತಿಕ ಮಾಹಿತಿಗಳನ್ನ ನಾವು ಹಂಚಕ್ ಹೋಗ್ಬಾರ್ದು. ಈ ರೀತಿ ಇವೆರಡರಿಂದ ನಾವು ದೂರ ಇದ್ರೆ ಖಂಡಿತವಾಗಿಯೂ ಸಹ ನಮಗೆ ಯಾವುದೇ ರೀತಿಯ ಸೈಬರ್ ಕಳ್ಳರ ವಂಚನೆಯಿಂದ ನಾವು ದೂರ ಇರೋದಕ್ಕೆ ಪ್ರಯತ್ನವನ್ನ ಪಡ್ತಿ ಪಡ್ಬೋದು.
ಗ್ರಾಮದ ಬ್ಯಾಂಕ್ ವ್ಯವಸ್ಥಾಪಕ ಶ್ಯಾಮ್ ಸುಂದರ್, ಬ್ಯಾಂಕ್ ಮೂಲಕ ಹಲವಾರು ಯೋಜನೆಗಳನ್ನು ಫಲಾನುಭವಿಗಳ ಮನೆ ಬಾಗಿಲಿಗೆ ತಲುಪಿಸಲಾಗುತ್ತಿದೆ. ಅಲ್ಲದೆ ಬ್ಯಾಂಕ್ ಖಾತೆಯ ಸಕ್ರಿಯತೆಯ ಬಗ್ಗೆ ಆಗಾಗ್ಗೆ ಖಾತೆದಾರರು ಖಚಿತಪಡಿಸಿಕೊಳ್ಳಬೇಕು. ಎರಡು ವರ್ಷಕ್ಕೊಮ್ಮೆ ಕೆವೈಸಿ ನವೀಕರಣ ಮಾಡಬೇಕು ಎಂದು ಮಾಹಿತಿ ನೀಡಿದರು.
ಎರಡು ವರ್ಷ ಮೂರು ವರ್ಷ ಕಟ್ಟಿರ್ಬೋದು, ಈ ವರ್ಷ ಕಟ್ಟಾಗದಿರೋ ಕಾರಣಕ್ಕೆ ಅವ್ರು ಕ್ಲೈಮ್ ಬರ್ದಿರೋದು ಇದೆ ಚಾನ್ಸಸ್. ಸೊ ದಯವಿಟ್ಟು ಆ ಟೈಮ್ಗೆ ನಿಮ್ದು ಅಮೌಂಟ್ ರಿನ್ಯೂವಲ್ ಆಗ್ತಿದ್ಯಾ ಕಟ್.
ಮಾಡಿದಂಥ ಪೂರ್ವದಲ್ಲಿ ಸುಮಾರು ಜನ ಕಟ್ಟಿದ್ದಾರೆ.
ದೂರದರ್ಶನದೊಂದಿಗೆ ಫಲಾನುಭವಿ ಪದ್ಮನಾಭ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ ಸೇರಿ ಕೇಂದ್ರದ ಯೋಜನೆಗಳ ಬಗ್ಗೆ ಜಾರಿಯಾದ ದಿನದಿಂದಲೇ ಗ್ರಾಮಸ್ಥರಿಗೆ ಮಾಹಿತಿ ನೀಡಿದ್ದು ಹಲವಾರು ಪ್ರಯೋಜನ ಪಡೆದುಕೊಳ್ಳುತ್ತಿದ್ದಾರೆ ಎಂದರು.
ಕಟ್ಟಿದಂಥ ಜನಗಳಲ್ಲಿ ಸುಮಾರು ಜನಕ್ಕೆ ಈ ಸದುಪಯೋಗ ಬಂದಿದೆ. ಈಗ ಸುಮಾರು ಡೆತ್ ಆದಾಗ ಅಂಥವ್ರಿಗೆ ಸುಮಾರು ಎರಡು ಲಕ್ಷ ರೂಪಾಯಿ ಇದು ಹಣ ಬಂದಿದೆ. ಈಗ ನಮ್ಮ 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 ಮನೆಯಲ್ಲಿ ನಮ್ಮ ಬ್ರದರ್ ಇಬ್ಬರು ಸಹ ತೀರ್ಕೊಂಡ್ರು. ಆ ತೀರ್ಕೊಂಡಂಥ ಸಂದರ್ಭದಲ್ಲಿ ನಾನು ಮಾಡಿಸಿದ್ದೆ ಅದನ್ನ. ಮಾಡಿಸಂಥದ್ದಲ್ಲಿ ನಮಗೂ ಎರಡೆರಡು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಬೆನಿಫಿಟ್ಟು ಸಿಕ್ಕಿದೆ ನಮಗೆ.
ಶ್ರೀನಿವಾಸ್, ಕಡಿಮೆ ಮೊತ್ತಕ್ಕೆ ಉತ್ತಮ ಆರ್ಥಿಕ ಭದ್ರತೆ ಒದಗಿಸುವ ಕೇಂದ್ರದ ವಿಮಾ ಸೌಲಭ್ಯಗಳಿಂದ ಅನಿರೀಕ್ಷಿತ ದುರ್ಘಟನೆ ಸಂಭವಿಸಿದರೆ ಅವಲಂಬಿತ ಕುಟುಂಬಕ್ಕೆ ನೆರವು ದೊರೆಯಲಿದೆ ಎಂದು ಹೇಳಿದರು.
ಎಲ್ಲ ಒಂದು ಇದಕ್ಕೂ ಒಳ್ಳೆ ಸ್ಕೀಮು. ಏನಾದ್ರು ಅತಚೂರಿ ಆಯಿತು ಅಂತಂದ್ರೂ ಬೇಗ ಇಮಿಡಿಯೇಟ್ಲಿ ಅವ್ರ ಡೆತ್ ಸರ್ಟಿಫಿಕೇಟು, ಅವ್ರ voter I D, Aadhaar card ಏನಿರ್ತದೆ, death claim form fill up ಮಾಡಿ ಕೊಟ್ಟರೆ ಆದಷ್ಟು ಬೇಗ ಅದನ್ನು ಫಾರ್ವರ್ಡ್ ಮಾಡಿ ಬ್ರ್ಯಾಂಚಕ್ಕೆ ಇದು ಮಾಡಿದ ಕ್ಷಣಕ್ಕೆ ತಿರ್ಗಾ ಅವರ ನಾಮಿನಿ ಯಾರು ಇರ್ತದೆ ಅವ್ರ ಅಕೌಂಟ್ಗೆ.
ಸಿದ್ದಪ್ಪ, ಅಟಲ್ ಪಿಂಚಣಿ ಯೋಜನೆಗೆ ನೋಂದಾಯಿಸಿದ್ದು ಮುಂದಿನ ದಿನಗಳಲ್ಲಿ ಅಗತ್ಯ ನೆರವಿಗೆ ಅನುಕೂಲವಾಗುವ ವಿಶ್ವಾಸವಿದೆ ಎಂದರು.
ಅದರಿಂದ ಅವರು ಏಜ್ ಆದಮೇಲೆ ಅರುವತ್ತು ವರ್ಷ ತುಂಬಿದ ಮೇಲೆ ಅವ್ರಿಗೆ ಒಂದು ಸಾವಿರಕ್ಕೆ ಮಾಡಿಸಿದ್ರೆ ತಿಂಗಳ ತಿಂಗಳ ಒಂದು ಸಾವಿರ ಬರುತ್ತೆ, ಎರಡು ಸಾವಿರ ಮಾಡಿಸಿದ್ರೆ ಎರಡು ಸಾವಿರ ಬರುತ್ತೆ. ಅದೇ ರೀತಿ ಐದು ಸಾವಿರಕ್ಕೆ ಮಾಡಿಸಿದ್ರೆ ಐದು ಸಾವಿರ ಬರುತ್ತೆ. ಮುಂದೆ ಮಕ್ಕಳುಗಳು ಅನಾನುಕೂಲ ಆದಂಥ ಕಾಲದಲ್ಲಿ ಇದು ಉಪಯೋಗ ಆಗುತ್ತೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಎ ಪಿ ವೈ ಇನ್ಸೂರೆನ್ಸ್ನ ಮಾಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ.
ರಾಜೇಶ್ವರಿ, ಜೀವನ ಜ್ಯೋತಿ ಯೋಜನೆ ಮಾಡಿಸಿದ್ದು ಭವಿಷ್ಯದಲ್ಲಿ ಆರ್ಥಿಕ ಭದ್ರತೆ ಒದಗಲಿದೆ.
ಮತ್ತು ಹೊಸ್ತಾಗಿ ಗ್ರಾಮ ಪಂಚಾಯತ್ ನಮ್ಮ ಇದ್ದಾರೆ.
ಅಲ್ಲದೆ ಸಹೋದರಿ ಇತ್ತೀಚೆಗೆ ನಿಧನ ಹೊಂದಿದರು.
ಅವರು ಇತ್ತೀಚೆಗೆ ಡೆತ್ ಆದರು. ಅವ್ರದ್ದು ಜೀವನ ಜ್ಯೋತಿ ಯೋಜನೆ ಮಾಡಿಸಿದ್ರು.
ಜೀವನ ಜ್ಯೋತಿ ಯೋಜನೆ ಮಾಡಿಸಿದ್ದರಿಂದ ವಿಮೆಯ ಎರಡು ಲಕ್ಷ ಹಣ ಅವರ ಕುಟುಂಬಕ್ಕೆ ದೊರೆತಿದೆ ಎಂದು ಹೇಳಿದರು.
ನಾಲ್ಕು ಈಗ ಅವರಿಗೆ ಕ್ಲೈಮ್ ಆಗೋದಕ್ಕೆ ಕೊಟ್ಟಿದ್ದೀವಿ. ಈಗ ಇನ್ನೊಂದು ತಿಂಗಳಲ್ಲೆಲ್ಲ ಅಮೌಂಟ್ ಬರುತ್ತೆ ಎರಡು ಲಕ್ಷ.